ನೋಡಿ, ಅಷ್ಟಿತ್ತು ಇದರಲ್ಲಿ ಬಸಳೆ. ಇನ್ನೂ ನೋಡಿ ತುಂಬ ಇದೆ. ಇದನ್ನೆಲ್ಲ ಕಟ್ ಮಾಡ್ತೀವಿ ಈಗ. ನೋಡಿ, ಕೋಳಿಗಳಿಗೆಲ್ಲ ಅಭ್ಯಂಜನ. ಹಾಗೆಯೇ ಇದು ಫ್ರೆಂಡ್ಸ್ ಒಂದು ಜಾತಿಯ ಹಲಸು. ಇದಕ್ಕೆ ಫ್ರೆಂಡ್ಸ್ ನಮ್ಮನೆ ಜಂಬ ಮರಕ್ಕೆ ಎಷ್ಟೊಂದು ಬೇಡಿಕೆ ಅಂತ. ರೆಸಿಪಿ ಬೇಕು ಅಂತಂದರೆ ಕಾಮೆಂಟ್ ಮಾಡಿ, ಹುಣಸೆಹಣ್ಣಿನ ಅಪ್ಪೆ ಹುಳಿ ಮಾಡೋದು ಹೇಗೆ ಅಂತ. ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome to Honnavar lifestyle YouTube channel. So friends, ಇವತ್ತಿನ ಬ್ಲಾಗಲ್ಲಿ ಏನು ಸ್ಪೆಷಲ್ ಅನ್ನೋದನ್ನು ನೋಡ್ತಿರೋ ತನಕ ಕೊನೆವರೆಗೂ. ಹಾಗೆ ಈಗ ತಿಂಡಿ ಎಲ್ಲ ಮುಗಿಸ್ಕೊಂಡು ತೋಟಕ್ಕೆ ಬಂದೆ. ಇನ್ನೊಮ್ಮೆ ಜಟ್ಟನ್ನು ಚೇಂಜ್ ಮಾಡಬೇಕು. ಸೊ ನೋಡಿ ಇಲ್ಲಿ ಜಟ್ಟು ಎಲ್ಲ ಹೊಡಿತಾ ಉಂಟು. ಕರೆಂಟ್ ಅಂತೂ ಸರಿಯಾಗಿದೆ, ಹಾಗಾಗಿ ನೀರು ಹಾಕ್ಲಿಕ್ಕೆಲ್ಲ ಒಳ್ಳೇದಾಗ್ತದೆ. ಅಂತೂ ಸೆಕೆ ಅಂದರೆ ಸಿಕ್ಕಾಪಟ್ಟೆ ನೋಡಿ. ಒಂದು ಸರಿ ಹಿಂಗೆ ತೋಟಕ್ಕೂ ಹಿಂಗೆ ಬಂದರೆ ಮೈಯೆಲ್ಲ ಫುಲ್ ಬೆವರು ಹೋಗ್ತದೆ, ಅಷ್ಟು ಸೆಕೆ ಉರಿ ಉರಿ ಅಂತ ಅನಿಸುತ್ತೆ. ಇನ್ನು ಊಟ ಎಲ್ಲ ಮಾಡಲಿಕ್ಕೆ ಮನಸ್ಸೇ ಬರೋದಿಲ್ಲ. ಏನಿದ್ರು ರಾಗಿ ನೀರು ಮತ್ತು ತಂಪಾದಂಥ ನೀರು ಈ ಥರದನ್ನೇ ತಿಂತಾ ಇರಬೇಕು ಅಂತ ಅನಿಸುತ್ತೆ ಅಲ್ವಾ. ಹಾಗೆ ನಿಮ್ಮ ಕಡೆ ಯಾವ ರೀತಿ ಸೆಕೆನಾ ಅಥವಾ ತಂಪಾ ಅಂತ ಕಾಮೆಂಟ್ ಮಾಡಿ ಆಯಿತಾ. ಮತ್ತು ಫುಲ್ ಮೋಡ, ಮಳೆ ಬರ್ತದೇನೋ ಅಂತ ಅನಿಸುತ್ತೆ. ಮತ್ತು ಕುಂದಾಪುರ ಕಡೆ ಎಲ್ಲ ಕೆಲವೊಬ್ಬರು ಬ್ಲಾಗ್ಸ್ ಎಲ್ಲ ನೋಡಿದೆ ನೋಡಿ, ಅಲ್ಲೆಲ್ಲ ಮಳೆ ಜೋರು. ನಮ್ಮ ನಮ್ಮೂರಲ್ಲೂ ಅಷ್ಟೇ ಫುಲ್ಲು ಮೋಡ ಆಗಿದೆ, ಆದರೆ ಮಳೆ ಇನ್ನೂ ಬಂದಿಲ್ಲ. ಇನ್ನು ಬರ್ತದೆ ಏನಂತ ಗೊತ್ತಿಲ್ಲ, ವೇಟ್ ಮಾಡಬೇಕು. ಹಾಗೆ ಇವತ್ತಿನ ಬ್ಲಾಗ್ ಕೂಡ ಶುರು ಮಾಡೋಣ, let's go. ಮನೇಲಿ ನೋಡಿ ಎರಡು ರೀತಿ ಜಟ್ಟುಂಟು. ಒಂದು ಇದು ಹಿತ್ತಾಳೆ ಜಟ್ಟು, ಆಮೇಲೆ ಇನ್ನೊಂದು ಪ್ಲಾಸ್ಟಿಕ್ಕು. ಹಿತ್ತಾಳೆ ಜಟ್ಟು ಮೊದಲಿನ ಮೊದಲು ಅಂದರೆ ನಮ್ಮದು ತೋಟ ಎಲ್ಲ ಯಾವಾಗ ಮಾಡಿದ್ವಲ್ಲ ಅವತ್ತು ತಂದಿದ್ದು, ಇನ್ನುವರೆಗೂ ಚೆನ್ನಾಗೇ ಬರ್ತಾಯಿದೆ. ಆದರೆ ಪ್ಲಾಸ್ಟಿಕ್ ಜಟ್ಟು ಏನಾಗಿದೆ, ಈಗ ಒಂದು ವರ್ಷ ಎರಡು ವರ್ಷದ ಹಿಂದೆ ತಂದಿರೋದು ನೋಡಿ. ನಾವೊಂದು ಏಳೆಂಟು ಜಟ್ಟನ್ನು ಹಾಕ್ತೀವಿ ಈ ಥರ ಸ್ಪ್ರಿಂಕ್ಲರು. ಇದು ಮೂರು ಮೊದಲಿನ ಕಾಲದಿಂದ ತಂದಿದ್ದು. ಇದಕ್ಕೆ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷದ್ದು ಇತಿಹಾಸ ಈ ಜಟ್ಟಿಗೆ. ಇದಕ್ಕೆ ಒಂದು ಎರಡು ವರ್ಷ. ಇದು ಯೂಸ್ ಆ್ಯಂಡ್ ಥ್ರೋ ಆಯಿತಾ. ಆದರೆ ಬೆಸ್ಟು ಎರಡೂ ಹೌದು. ಇದು ನೂರು ರೂಪಾಯಿ, ಈ ಜಟ್ಟಿಗೆ ನೂರು ರೂಪಾಯಿ ಅಷ್ಟೇ. ಆದರೆ ಒಂದು ನಾಲ್ಕೈದು ವರ್ಷದ ಮೇಲೆ ನಾವು ಹಾರಿಸ್ಬೋದು ನೀರನ್ನು. ಆಮೇಲೆ ಇದು ಲೈಫ್ ಲಾಂಗ್ ಇರ್ತದೆ. ಮತ್ತು ಇದು ನಾನು ನಾವು ಇದಕ್ಕೆ ರೇಟ್ ಕೂಡ ಜಾಸ್ತಿ. ಇದು ರಿಪೇರಿಗೆ ಬರ್ತಾ ಇರ್ತದೆ ವರ್ಷಕ್ಕೆ ಎರಡು ವರ್ಷಕ್ಕೆಲ್ಲ ಒಂದು ಸರಿ. ಈ ಥರ ಸ್ಪ್ರಿಂಗ್ ಹೋಗೋದು, ಆಮೇಲೆ ವೈಸರ್ ಹೋಗೋದು, ಸುಮಾರಷ್ಟು ಕೆಲಸ ಈ ಥರದ್ದು ಹೋಗ್ತದೆ. ಇದು ಒಂದು ನೀರು ಬರುವಂಥ ತೂತಿರುತ್ತಲ್ಲ, ಇದು ಹೋಗ್ತದೆ. ಇದಕ್ಕೆ ಮೇಂಟೆನೆನ್ಸ್ ತುಂಬ ಇರುತ್ತೆ. ಇದಕ್ಕೆ ಮೇಂಟೆನೆನ್ಸ್ ಇರೋದಿಲ್ಲ, ಯೂಸ್ ಆ್ಯಂಡ್ ಥ್ರೋ ಆಗಿರುತ್ತೆ. ಅಡ್ಡಿಲ್ಲ, ಎರಡನ್ನೂ ಕೂಡ ಬೆಸ್ಟ್. ಹಾಗಾಗಿ ಇದು ಇದು ಹೋದ ತಕ್ಷಣ ನಾವು ಮತ್ತೆ ಇದಕ್ಕೆ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇಲ್ಲ, ಈ ಥರದ್ದು ಯೂಸ್ ಆ್ಯಂಡ್ ಥ್ರೋನ ಹಾಕ್ತಾಯಿದ್ದೀವಿ. ಇದು ಎಂಟುನೂರಿಂದ ಸಾವಿರ ರೂಪಾಯಿ ಉಂಟು ಇದು ಒಂದು ಜಟ್ಟಿಗೆ. ನೋಡಿ ಈ ಥರ. ನೋಡಿ ಈಗ ಜಾಯಿಕಾಯಿ ಎಷ್ಟು ದೊಡ್ಡಾಗಿದೆ ಅಂತ.
ನಾನು ಜಾಯ್ಕೆಯನ್ನೆಲ್ಲ ಏಪ್ರಿಲ್ ಲಾಸ್ಟ್ ವೀಕ್ ಆರು ಮೇ ಫಸ್ಟ್ ವೀಕಲ್ಲೇ ಕೊಯ್ಲು ಮಾಡಿಬಿಡ್ತೇನೆ. ಮತ್ತು ಮಳೆಗಾಲದಲ್ಲಿ ತೆಗೆಯೋ ತನಕ ಬಿಡೋದಿಲ್ಲ. ಮಳೆಗಾಲದಲ್ಲಿ ಒಣಗಿಸ್ಲಿಕ್ಕೆಲ್ಲ ಕಷ್ಟ ಆಗ್ತದೆ. ಹಾಗಾಗಿ ಬೆಳೆದಷ್ಟು ಸಾಕು ಅಂತ ಮೇ ಫಸ್ಟಲ್ಲೇ ತೆಗೆದು ಬಿಡ್ತೇನೆ ನೋಡಿ. ಈಗ ಬೆಳೆದಿದೆ ಇದು. ನಾವು ಈ ಥರ ಎಲ್ಲನೂ ಒಂದೇ ಸರಿ ಕೊಯ್ಲು ಮಾಡ್ತಾಯಿದ್ರೆ ಆಮೇಲೆ ಒಂದೇ ಸರಿ ನಮಗೆ ಎಂಥದ್ದು ಹೇಳಿ ಕಾಯಿಯ ಬೆಳವಣಿಗೆ ಆಗಿರ್ಬೋದು, ಹೂ ಬಿಡೋದು ಎಲ್ಲ ಒಂದೇ ಟೈಮಲ್ಲೇ ಆಗ್ತದೆ. ಹಾಗಾಗಿ ನೋಡಿ ದೊಡ್ಡಾಗಿದೆ ಇದು. ಫ್ರೆಂಡ್ಸ್ ನೋಡಿ, ಇದು ಇನ್ನೊಂದು ನಮ್ಮ ಮನೆಯದು ಬಸಳೆ ಚಪ್ರ. ನಾನು ಚೀಲದಲ್ಲಿ ಮಾಡಿದ್ನಲ್ಲ ಬಸಳೆ ಚಪ್ರ, ಇನ್ನು ಇನ್ನೊಂದು ಚಪ್ರ ಉಂಟು. ಇದೇನಾಗಿದೆ ಅಂತಂದರೆ ನಾನು ಚಪ್ರ ಮಾಡಿದ್ನಲ್ಲ, ಇದು ತುಂಬ ತಗ್ಗಾಗಿದೆ. ಇಲ್ಲಿ ನೋಡಿ, ಇಲ್ಲಿ ಚೀಲದ ಮೇಲೆ ಇದು ಬಂದು ಕೂತಿರೋದಲ್ಲ, ಹಾಗಾಗಿ ಇದಕ್ಕೆ ಗೊಬ್ಬರವನ್ನೆಲ್ಲ ಹಾಕಿ ಕೊಡಲಿಕ್ಕೆ ಆಗ್ತಾಯಿಲ್ಲ. ಮತ್ತು ಎಲೆಗಳೆಲ್ಲ ನೋಡಿ ಹಣ್ಣಾಗಿದೆ. ನಿನ್ನೆ ಒಂದು ಹೊರೆಯಾಗುವಷ್ಟು ಕೊಯ್ದಿದ್ರು. ನಿನ್ನೆ ಒಂದು ಆರೇಳು ಮನೆ ಕೊಟ್ಟಿದ್ರು ಆಯಿತಾ. ಒಂದೊಂದು ಮನೆಗೆ ಇದೆರಡು ಕಟ್ಟಾಗುವಷ್ಟು ಸೇರಿಸಿ ಕೊಟ್ಟಿದ್ರು. ಒಬ್ಬೊಬ್ಬರ ಮನೇಲಿ ಎರಡೆರಡು ದಿನ ಅಡುಗೆ ಮಾಡ್ಕೊಂಡು ಊಟ ಮಾಡ್ಬೋದು ನೋಡಿ, ಅಷ್ಟಿತ್ತು ಇದರಲ್ಲಿ ಬಸಳೆ. ಇನ್ನೂ ನೋಡಿ ತುಂಬ ಇದೆ. ಇದನ್ನೆಲ್ಲ ಕಟ್ ಮಾಡ್ತೀವಿ ಈಗ. ಒಂದೆರಡು ದಂಟಿಟ್ಟು ಬಾಕಿ ಎಲ್ಲನೂ ಕಟ್ ಮಾಡಿ ಮತ್ತು ಚಪ್ರವನ್ನು ಮೇಲಕ್ಕೆ ಏರಿಸಿ ಮತ್ತು ಗೊಬ್ಬರ ಹಾಕಿ ರೆಡಿ ಮಾಡಬೇಕು. ಹೀಗೆ ಮಾಡ್ತಾಯಿದ್ದೀವಿ ಈಗ ನೋಡಿ. ಎಲ್ಲ ಬಸಳೆಯನ್ನು ಕಟ್ ಮಾಡೋದು. ಇನ್ನು ಒಂದು ಸ್ವಲ್ಪ ಹಳೆ ಕುಡಿಯನ್ನು ಮಾತ್ರ ಹಿಡಿದು ಚಿಗುರಲಿಕ್ಕೆ, ಮತ್ತು ಚಪ್ರ ಎತ್ತರ ಮಾಡಿ ಹಾಕಬೇಕು. ಎಷ್ಟು ಚಲೋ ಆಗಿತ್ತು ಬಸಳೆ. ಈ ವರ್ಷ ಹೈಯೆಸ್ಟ್ ಬಸಳೆ ನಮ್ಮ ಮನೇಲಿ ಅಲ್ಲಮ್ಮ. ಈಗ ಫ್ರೆಂಡ್ಸ್ ನಮ್ಮ ಮನೆಯ ಕೋಳಿಗಳಿಗೆಲ್ಲ ಅಭ್ಯಂಜನ ಮಾಡಿಸ್ತಾ ಇದ್ದೇವೆ. ಯಾಕೆಂತಂದರೆ ಈಗ ಸೆಕೆ ನೋಡಿ, ಅವಕ್ಕೂ ಕೂಡ ತುಂಬ ಉರಿ ಉರಿ ಅಂತ ಅನ್ನಿಸ್ತಾ ಇರ್ತದೆ. ಹಾಗೆಯೇ ನಮ್ಮನೆ ಕೋಳಿಗಳಿಗೆಲ್ಲ ಸಿಡುಬು ಆಗಿಬಿಟ್ಟಿದೆ ಈ ಟೈಮಲ್ಲೇ. ಪ್ರತಿಯೊಂದು ಕಡೆಯೂ ಕೋಳಿಗಳಿಗೆಲ್ಲ ಆಗ್ತದೆ. ಹಾಗೆಯೇ ನಮ್ಮನೆ ಕೋಳಿ ಚಿಕ್ಕ ಮರಿಗಳಿಗೆಲ್ಲ ಆಗಿದೆ. ಹಾಗಾಗಿ ಸ್ವಲ್ಪ ಸ್ನಾನ ಎಲ್ಲ ಮಾಡಿಸಿದರೆ ಕಡಿಮೆ ಆಗ್ತದೆ ನೋಡಿ. ಹಾಗಾಗಿ ಸ್ವಲ್ಪ ನೀರನ್ನೆಲ್ಲ ಹಾಕ್ಸುವ ಅಂತ. ಸಿಡುಬಾಗಿಯೇ ನಮ್ಮನೇಲಿ ಎರಡು ಕೋಳಿ ಮರಿಗಳು ಸತ್ತೋಯ್ತು. ಇನ್ನೂ ಒಂದೆರಡು ಮೂರು ಮರಿಗಳು ಕೂರ್ತಾ ಇದ್ದಾವೆ, ತೋರಿಸ್ತೇನೆ ನಿಮಗೆ. ನೋಡಿ, ಬಿಟ್ಟುಕೊಂಡು ಸ್ನಾನ ಮಾಡಿಸೋದು ಕಷ್ಟ, ಹಾಗಾಗಿ ಗೂಡಲ್ಲೇ ಅವಕ್ಕೆ ಸ್ನಾನ ಮಾಡಿಸೋದು ಅಂತ. ನೋಡಿ ಕೋಳಿ ಮರಿಗಳು ಹೇಗೆ ನೋಡಿ, ಇದರ ಮೋಜಿನ ಮೇಲೆಲ್ಲ ನೋಡಿ ಈ ಥರ ಗುಳ್ಳೆ ಗುಳ್ಳೆ ಆಗಿಬಿಟ್ಟಿದೆ ನೋಡಿ. ಎಲ್ಲ ಮರಿಗಳಿಗೂ ಅಷ್ಟೇ. ಆದರೆ ದೊಡ್ಡ ಕೋಳಿಗಳಿಗಾದರೆ ಅಷ್ಟೊಂದು ತಾಗೋದಿಲ್ಲ, ಕಡಿಮೆ ಆಗಿಬಿಡ್ತದೆ. ಈ ಸಣ್ಣ ಮರಿಗಳಿಗಿರ್ತದೆ ನೋಡಿ, ಅದು ಸತ್ತೇ ಹೋಗ್ಬಿಡ್ತದೆ. ಹಾಗಾಗಿ ಸ್ವಲ್ಪ ಸ್ನಾನ ಮಾಡಿಸುವ ಅಂತ. ಇಲ್ಲ ನೋಡಿ ನೀರು ಬಂತು ಈಗ.
ಅಲ್ಲ ಹಾಕಬೇಡ್ವೆ, ಕೋಳಿಗಷ್ಟೇ ಹಾಕ್ರೆ ಸಾಕು, ಕಡೆಗೆ ಅದಕ್ಕೆ ತೊಳೋಕೆ ಹಾಕಾಯ್ತದೆ. ಕೋಳಿಗೆ ಕೋಳಿಗೆ ಹಾರಿಸ್ಬೇಕು ಕೋಳಿಗೆ. ಎಲ್ಲ ಹೆದ್ರ ಕಂಗಲಾಗ ಹೋಗೋದೆ. ಇವು ಕರ್ಸು ಮರ್ಗಳಿಗೆ. ನೋಡಿ ಕೋಳಿಗಳಿಗೆಲ್ಲ ಅಭ್ಯಂಜನ. ಅದು ಮೈ ಮೇಲೆ ಹತ್ಕೊಬಿಟ್ಟದೆ ನೋಡಿ. ಈಗ ಎಲ್ಲವಕ್ಕೆ ಸ್ನಾನ ಮಾಡಿಸಿ ಬಿಟ್ಟಿದ್ದೀವಿ ಹೊರಗೆ. ಬಾ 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 ಬಾ. ನೋಡಿ ಇಲ್ಲಿ ನಮ್ಮ ಮನೆಯ ಬೆಕ್ಕುಗಳು. ರಾಕಿಯಲ್ಲಿ ಏನು ಗೊತ್ತಾ ಫ್ರೆಂಡ್ಸ್, ಇವಾಗ ನಾನೊಂದು ನಿಮಗೆ ವಿಶೇಷ ತಳಿಯ ಜಾಕ್ ಫ್ರೂಟ್ ತೋರಿಸ್ತಾ ಇದ್ದೀನಿ. ಅದನ್ನು ಅದರ ಬಗ್ಗೆ ಆಗಲಿ, ಅದನ್ನು ನೋಡಿದರೆ ನೀವು ಅಂತ ಕಾಮೆಂಟ ತಿಳಿಸ್ಬಹುದು. ಹಾಗೆಯೇ ಅದರ ವಿಶೇಷತೆ ಏನು ಅನ್ನೋದನ್ನು ತಿಳಿಸ್ತೇನೆ ಬನ್ನಿ ಈಗ. ನೋಡಿ ಫ್ರೆಂಡ್ಸ್, ಇದು ನಿಮಗೆ ಜಾಕ್ ಫ್ರೂಟ್ ಅಂತ ಅನ್ನಿಸ್ತಾ ಉಂಟಾ ಅಥವಾ ಬೇರಲಸಿನಕಾಯಿ ಜೀಗುಜ್ಜಿ ಇರುತ್ತಲ್ಲ ಅದನ್ನು ನೋಡಿದಾಗ ಅನ್ನಿಸ್ತಾ ಇದೆಯಾ? ನಿಮಗೇನೆ ಕನ್ಫ್ಯೂಸ್ ಆಗ್ತಿದೆಯಾ ಎಂಥ ಕತೆ ಅಂತ ತಿಳಿಸಿ ನೋಡುವ. ಹಾಗೆಯೇ ಇದು ಫ್ರೆಂಡ್ಸ್ ಒಂದು ಜಾತಿಯ ಹಲಸು. ಇದಕ್ಕೆ ಏನು ಹೇಳ್ತಾರೆ ಅಂತಂದರೆ lotus Jack fruit ಅಂತ ಹೇಳ್ತಾರೆ ನೋಡಿ. ಇದಕ್ಕೆ lotus Jack fruit ಅಂತ ಹೇಳ್ತಾರೆ ನೋಡಿ. ಇದು ಆಗೋದು ಇದೇ ರೀತಿಯಲ್ಲೇ. ಇದರ ಎಂಥದ್ದು ಹೇಳಿ, ಮೇಲ್ಗಡೆ ಇರುವಂಥ ಸಿಪ್ಪೆ ಆಗಿರ್ಬೋದು, ಬೆಳೆಯುವಂಥ ಸೈಜು ಎಲ್ಲನೂ ಕೂಡ ಇದೇ ರೀತಿಯೇ. ಹಾಗಾಗಿ ಇದಕ್ಕೆ lotus Jack fruit ಅಂತ ಹೇಳ್ತಾರೆ ಇಂಗ್ಲೀಷಲ್ಲಿ. ಹಾಗೆ ನಮ್ಮ ಊರ ಕಡೆ ಎಲ್ಲ ಇದಕ್ಕೆ ಫ್ರೂಟಿ ಕಾಯಿ ಅಂತಲೂ ಹೇಳ್ತಾರೆ ನೋಡಿ. ಫ್ರೂಟಿ ಹಲಸು ಅಂತ ಹೇಳ್ತಾರೆ, ಫ್ರೂಟಿ ಕಾಯಿ ಅಂತ ಹೇಳ್ತಾರೆ ನೋಡಿ. ಇದು ಆಗೋದು ಇಷ್ಟೇ. ಮತ್ತು ಇದು ನಮ್ಮನೆ ಹತ್ತಿರದಲ್ಲಿ ಒಬ್ಬರ ಮನೆ ತೋಟದಲ್ಲಿತ್ತು. ಹಾಗೆ ನಾವು ಒಂದು ಕಾಯಿಯನ್ನು ತಗೊಂಡು ಬಂದಿದ್ವಿ, ಅದನ್ನು ನಾನು ನಿಮಗೆ ಶೇರ್ ಮಾಡ್ತಾಯಿದ್ದೀನಿ ನೋಡಿ. ಈ ರೀತಿಯಾದಂಥ ಹಲಸು ಕೂಡ ಇರ್ತದೆ ನೋಡಿದ್ರ. ಇದು ಬೆಳೆಯೋದು ಇಷ್ಟೇ ಗಾತ್ರ, ಟೇಸ್ಟ್ ಆಗಿರ್ಬೋದು ಎಲ್ಲನೂ ಬೇರೆ ಹಲಸಿನ ರೀತಿಯಲ್ಲೇ ಇರುತ್ತೆ. ಸೊ ನೋಡಲಿಕ್ಕೆ ಮಾತ್ರ ಇದೊಂದು ಡಿಫ್ರೆಂಟ್ ಆಗಿರುವಂಥ ರೌಂಡ್ ಶೇಪಲ್ಲಿ ಇರುವಂಥ ತಳಿಯ ಕಾಯಿಗಳು ನೋಡಿ. ಆದರೆ ಇದು ಬೆಳೆದು ಫುಲ್ ಈ ಥರ ಒಡೆದು ಬಿಟ್ಟಿದೆ. ಇದು ಕೆಳಗಡೆ ಬಿದ್ದು ಒಡೆದಿರೋದಲ್ಲ, ಗಿಡದಲ್ಲೇ ಬೆಳೆದು ಒಡೆದು ಹೋಗ್ಬಿಟ್ಟಿದೆ ಇದು ಅಷ್ಟೇ ನೋಡಿ. ಮತ್ತೇನಿಲ್ಲ, ಟೇಸ್ಟಲ್ಲಾಗಿರ್ಬೋದು, ಬೀಜ ಎಲ್ಲನೂ ಕೂಡ ಸೇಮ್ ಇರುತ್ತೆ. ಸ್ವಲ್ಪ ಬೀಜ ಆಗಿರ್ಬೋದು, ಸೊಳ್ಳೆ ಎಲ್ಲನೂ ಸಣ್ಣ ಸಣ್ಣಕ್ಕಿರುತ್ತೆ ನೋಡಿ, ಅಷ್ಟೇ ಡಿಫ್ರೆನ್ಸು ನೋಡಿ. ಭಾರಿ ಸ್ವೀಟ್ ಇರುತ್ತೆ ಮಾತ್ರ ಈ ಹಣ್ಣು ತಿನ್ನಲಿಕ್ಕೆ. lotus Jack ಫ್ರೂಟಿನ ಹಣ್ಣು ಭಾರಿ ಸ್ವೀಟ್ ಇರುತ್ತೆ ತಿನ್ನಲಿಕ್ಕೆ ನೋಡಿ. ಎಂಥ ವಿಶೇಷ ಅಲ್ವಾ ಇದು. ಮರದಲ್ಲಾಗುವಂಥ ಪ್ರತಿಯೊಂದು ಕಾಯಿನೂ ಕೂಡ ಈ ಥರನೇ ಆಗೋದು, ಇಷ್ಟೇ ಚಿಕ್ಕ ಗಾತ್ರದಲ್ಲಿ, ಜೀಗುಜ್ಜಿ ಸೈಜಲ್ಲಿ. ತುಂಬ ಗೊಂಚಲು ಗೊಂಚಲಾಗಿ ಬೆಳೆಯುತ್ತೆ, ನೋಡಲಿಕ್ಕೆ ಭಾರಿ ಚಂದ ಮಾತ್ರ ಇದು ನೋಡಿ. ಹಲಸಿನಕಾಯಿ ಅಂತಂದರೆ ನಾವು ದೊಡ್ಡ ದೊಡ್ಡಕ್ಕೆ ಆಗೋದು ಮಾತ್ರ ನಮಗೆ ಹಲಸಿನಕಾಯಿ ಅಂತ ಅನಿಸ್ತದಲ್ವ. ಆದರೆ ಈ ಸೈಜಲ್ಲೂ ಅಂದರೆ ಜೀಗುಜ್ಜಿ ಸೈಜಲ್ಲೂ ಕೂಡ ಅದೇ ರೀತಿಯಲ್ಲಿ ಜಾಕ್ ಫ್ರೂಟ್ ಆಗುತ್ತೆ ನೋಡಿ. ನೋಡಿದರೆ ಎಷ್ಟು ವಿಶೇಷ ಅಂತ. ಈಗ ಈ lotus Jack ಫ್ರೂಟ್ನ ನಾನು ನಿಮಗೆ ಕಟ್ ಮಾಡಿ ತೋರಿಸ್ತೇವೆ. ಅದರ ಒಳಗೆ ಹೇಗಿರುತ್ತೆ ಅಂತ ನಿಮಗೆ ಅನುಮಾನ ಇರ್ಬೋದು ನೋಡಿ. ಹಾಗಾಗಿ ಗಟ್ಟಿನಾ
ಚಾಕುನಾಗ ಆಗೋದಿಲ್ಲ.
ನೋಡಿ, ಕಟ್ ಮಾಡಿದ್ವಿ. ಇದ್ರ ಒಳಗಡೆ ಹೀಗಿರ್ತದೆ, ಸೇಮ್ ಹಲಸಿನಕಾಯಿ ಥರನೇ. ಇನ್ನು ಬೆಳೆಯೋದೇ ಇದೆ ಇದು. ಅದು ಸೈಡ್ ಒಂದೊಂದೆರಡು ತೋರಿಸೋಣ. ಅದು ಹಚ್ಚಿದು ಸೇಮ್ ಹಲಸಿನಕಾಯಿನ ಥರನೇ ಅಲ್ವಾ?
ಎಳೀತು ನೋಡು.
ಹ್ಞೂ ಹ್ಞೂ ಸಣ್ಣ ಸಣ್ಣ ಸೊಳ್ಳೆ ಎಳಿದು. ಇವತ್ತಿನ ಊಟಕ್ಕೆ ಎಂತೆಂತ ಮಾಡ್ಕೊಂಡಿರು ಅಂತಂದರೆ ರೈಸು, ಆಮೇಲೆ ಇದು ಬಸಳೆ ಕೊಯ್ದಿದ್ವಲ್ಲ ಬಸಳೆ ಸಾರು, ಆಮೇಲೆ ಇದು ಹುಣಸೆ ಹಣ್ಣಿನ ಅಪ್ಪೆ ಹುಳಿ ಮಾಡಿದ್ವಿ ನೋಡಿ. ಇದು ನನಗಂತೂ ಫೇವ್ರೇಟ್. ಹಾಗೆ ಈಗ ಸೆಕೆಗೆಲ್ಲ ಈ ಥರದ್ರಲ್ಲಿ ಉಣ್ಲಿಕ್ಕೇ ಮಸ್ತಾಗ್ತದೆ. ಈ ಥರದ್ರಲ್ಲೇ ಒಂದು ತುತ್ತು ಜಾಸ್ತಿ ಹಿಡಿತದೆ. ಇನ್ನು ಸಾರೆಲ್ಲ ನಂಚ್ಕೊಳ್ಳೋಕ್ಕೆ ಅಡ್ಡಿಲ್ಲ, ಇನ್ನು ಇದರಲ್ಲೆಲ್ಲ ಊಟ ಮಾಡೋಕ್ಕೆ ಸ್ವಲ್ಪ ಕಷ್ಟ. ಈ ಥರದ್ದಾದರೆ ತಂಬುಳಿ, ಮಜ್ಜಿಗೆ ತಂಬುಳಿ, ಆಮೇಲೆ ಮಾವಿನಕಾಯಿನ ತಂಬುಳಿ, ಹುಣಸೆ ಹಣ್ಣಿನ ಅಪ್ಪೆ ಹುಳಿ ಈ ಥರದ್ದು ಇದ್ದರೆ ಸೂಪರ್ ಆಗ್ತದೆ ನೋಡಿ. ನೀವು ಟ್ರೈ ಮಾಡಿ ನೋಡಿ. ಇದು ರೆಸಿಪಿ ಬೇಕು ಅಂತಂದರೆ ಕಾಮೆಂಟ್ ಮಾಡಿ, ಹುಣಸೆ ಹಣ್ಣಿನ ಅಪ್ಪೆ ಹುಳಿ ಮಾಡೋದು ಹೇಗೆ ಅಂತ. ಸೂಪರ್ ಆಗ್ತದೆ ಇದು. ಅನ್ನಕ್ಕಷ್ಟೇ ಅಲ್ಲ, ಕುಡಿಯೋದಕ್ಕೂ ಭಾರಿ ಮಸ್ತ್ ಆಗ್ತದೆ.
ನಾ ಹೇಳಿದ್ರೆ
ಬಿತ್ತು ಅಮ್ಮದು ಹಿಡುಕಾಗುದಿಲ್ಲ, ತಲೆ ಮೇಲೆ ಬೀಳ್ತದೆ.
ಅದು ಬ್ಯಾಡ ಕೊಯ್ಬೇಕು, ಅದು ಆ ಕಡೆದು ಕಾಯೆಲ್ಲ ಕೊಯ್ದಾರ ಅವರು.
ದಾದ ಒಟ್ಟು ಕೊಯ್ದಾಕ್ಬೇಡು.
ನಾ ತಗೊಳಕಂತೆ.
ಹಣ್ಣು ಅಣ್ಣ ಕೊಯ್
ಅವು ಹತ್ಲಿ ತಡೀರಿ.
ಅಣ್ಣ.
ರಾಶಿ ನಾ ಎಂತ
ಜಂಬೆ ಮರಕ್ಕೇನು
ಕೊಯ್ದು ಹೋಗೋದು ಇಲ್ಲಿ ಕಡೆ ಸಂಜೆ.
ಹ್ಞೂ
ಕೊಯ್ದು ಹೋಗೋದೆ.
ನೋಡಿ ಫ್ರೆಂಡ್ಸ್, ನಮ್ಮನೆ ಜಂಬೆ ಮರಕ್ಕೆ ಎಷ್ಟೊಂದು ಬೇಡಿಕೆ ಅಂತ.
ಹ್ಮ್ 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 ಅಣ್ಣೆ ಕೊಯ್, ಅಣ್ಣೆ ಕೊಯ್.
ಕರೆಂಟ್ ಹೋಯ್ತು.
ಹಣ್ಣು ಹ್ಯಾಂಗ ಕೊಯ್ಯೋಕೆ ಆಗುದಿಲ್ಲ ಅದು.
ದಾದಾ ಬಗಿಲ್ಲ. ಹಾಂ, ಕಾಯಲ್ಲಿ ಉದುರ್ಸಕ್ಕದ್ ಬೇಡ.
ಹಾ, ಹಾಗೆ.
ಮತ್ತೆ ಇಲ್ವಲ್ಲಿ.
ಅಮ್ಮದು ಹಾಳು. ಓಕೆ ತೇಜು.
ಮಕ್ಕಳು ಕೆಡಿಕ್ ಹೋಗಲಿ.